ಕನ್ನಡ ರೋಮಾಂಚನವೀ ಕನ್ನಡ.
ಇವತ್ತು ಆ್ಯಪ್ಗಳಲ್ಲಿ ಕನ್ನಡನ ಹೇಗೆ ಬಳಸೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ಮೊದಲನೆಯದಾಗಿ ವಾಟ್ಸ್ಯಾಪ್ನ ಭಾಷೆಯನ್ನು ಕನ್ನಡಕ್ಕೆ ಹೇಗೆ ಬದಲಾಯಿಸೋದು ಅಂತ ಹೇಳ್ತೀನಿ. ನೀವು ವಾಟ್ಸ್ಯಾಪ್ಗೆ ಹೋದಾಗ ಮೇಲಿನ ಬಲ ತುದಿಯಲ್ಲಿರುವ ಮೂರು ಚುಕ್ಕೆಗಳ ಮೇಲೆ ಕ್ಲಿಕ್ ಮಾಡಿ, ಆ ನಂತರ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿಗೆ ಬಂದಾಗ ನೀವು ಚಾಟ್ಸ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಆ್ಯಪ್ ಲ್ಯಾಂಗ್ವೇಜ್ ಮೇಲೆ ಕ್ಲಿಕ್ ಮಾಡಿ, ನಂತರ ಭಾಷೆಗಳ ಪಟ್ಟಿಯಲ್ಲಿ ಕನ್ನಡ ಭಾಷೆ ಮೇಲೆ ಕ್ಲಿಕ್ ಮಾಡಿ. ನೀವೀಗ ನೋಡ್ಬೋದು ವಾಟ್ಸ್ಯಾಪ್ನ ಭಾಷೆ ಪೂರ್ತಿಯಾಗಿ ಕನ್ನಡಕ್ಕೆ ಬದಲಾಗಿದೆ. ಈಗ ನೋಡೋಣ ಫೇಸ್ಬುಕ್ನ ಭಾಷೆಯನ್ನು ಕನ್ನಡಕ್ಕೆ ಹೇಗೆ ಬದಲಾಯಿಸೋದು ಅಂತ. ಫೇಸ್ಬುಕ್ನ ಮೇಲಿನ ತುದಿಯಲ್ಲಿರುವ ಮೂರು ಗೆರೆಗಳ ಮೇಲೆ ಕ್ಲಿಕ್ ಮಾಡಿ, ನಂತರ ಸೆಟ್ಟಿಂಗ್ಸ್ ಆ್ಯಂಡ್ ಪ್ರೈವಸಿ ಮೇಲೆ ಕ್ಲಿಕ್ ಮಾಡಿ, ನಂತರ ಲ್ಯಾಂಗ್ವೇಜ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಮ್ಗೆ ಬೇಕಾಗಿರೋ ಭಾಷೆ ಕನ್ನಡ, ಕನ್ನಡ ಭಾಷೆಯ ಮೇಲೆ ಕ್ಲಿಕ್ ಮಾಡಿ. ನಂತರ ನೀವು ನೋಡ್ಬೋದು ಫೇಸ್ಬುಕ್ನ ಭಾಷೆ ಪೂರ್ತಿಯಾಗಿ ಕನ್ನಡಕ್ಕೆ ಬದಲಾಗಿದೆ. ಅಲ್ಲಲ್ಲಿ ಇಂಗ್ಲೀಷ್ ಪದಗಳು ಇರುತ್ತೆ, ಆದರೆ ಓವರಾಲ್ ಕನ್ನಡ ಭಾಷೆ ಜಾಸ್ತಿ ಕಾಣುತ್ತೆ. ಈಗ ನೋಡೋಣ ಬನ್ನಿ ಗೂಗಲ್ ಮ್ಯಾಪ್ಸ್ನ ಭಾಷೆಯನ್ನು ಕನ್ನಡಕ್ಕೆ ಹೇಗೆ ಬದಲಾಯಿಸೋದು ಅಂತ. ಇಲ್ಲಿ ನೀವು ಮೇಲಿನ ಬಲ ತುದಿಯಲ್ಲಿರುವ ಗೂಗಲ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಆ್ಯಪ್ ಲ್ಯಾಂಗ್ವೇಜ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸ್ಕ್ರಾಲ್ ಮಾಡಿದ್ರೆ ಕನ್ನಡ ಭಾಷೆ ಸಿಗುತ್ತೆ. ಕನ್ನಡ ಭಾಷೆ ಮೇಲೆ ಕ್ಲಿಕ್ ಮಾಡಿದ್ರೆ ಮ್ಯಾಪ್ಸ್ will restart ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಮ್ಯಾಪ್ಸ್ ಕ್ಲೋಸ್ ಆಗಿ ಮತ್ತೆ ಶುರುವಾಗುತ್ತೆ. ಮತ್ತೆ ಭಾಷೆ ಏನಾದರೂ ಬದಲಾಯಿಸ್ತೀರಾ ಅಂತ ಕೇಳುತ್ತೆ. ನೀವು ಕ ಮತ್ತೆ ಕನ್ನಡ ಮೇಲೇ ಕ್ಲಿಕ್ ಮಾಡಿ. ಈಗ ನೀವು ನೋಡ್ಬೋದು ಮ್ಯಾಪ್ ಪೂರ್ತಿಯಾಗಿ ಕನ್ನಡಕ್ಕೆ ಬದಲಾಗಿದೆ. ಎಲ್ಲ ಸ್ಥಳಗಳು ಕನ್ನಡದಲ್ಲಿದೆ. ಓದೋದಕ್ಕೆ ತುಂಬ ಅನುಕೂಲ ಆಗುತ್ತೆ, ಹಾಗೆ ಸುಂದರವಾಗಿ ಕಾಣುತ್ತೆ ಕೂಡ. ಮುಂದಿನ ಆ್ಯಪ್ ಅಮೆಝಾನ್ ಆ್ಯಪ್. ಈ ಆ್ಯಪ್ನಲ್ಲಿ ಹೇಗೆ ಕನ್ನಡ ಬಳಸೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಅಮೆಝಾನ್ ಆ್ಯಪ್ನ ಎಡತುದಿಯ ಮೇಲ್ಭಾಗದಲ್ಲಿ ಮೂರು ಗೆರೆಗಳ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಯಾವುದೇ ಸೆಟ್ಟಿಂಗ್ಸ್ಗೆ ಹೋಗೋ ಅವಶ್ಯಕತೆ ಇಲ್ಲ, ಸೀದಾ ನಿಮಗೆ ಲ್ಯಾಂಗ್ವೇಜಸ್ ಅನ್ನೋ ಆಪ್ಷನ್ನೇ ಸಿಕ್ಬಿಡುತ್ತೆ. ನೀವು ಅಲ್ಲಿಗೆ ಹೋದರೆ ಕನ್ನಡ ಆಪ್ಷನ್ ಕಾಣುತ್ತೆ. ಕನ್ನಡ ಆಪ್ಷನ್ ಚೂಸ್ ಮಾಡಿ. ಸೊ ನೀವು ಕನ್ನಡ ಚೂಸ್ ಮಾಡ್ತಾ ಇದ್ದಾಗೆ ಇಲ್ಲಿ ನೋಡ್ಬೋದು ಅಮೆಝಾನ್ನ ಭಾಷೆ ಪೂರ್ತಿಯಾಗಿ ಕನ್ನಡಕ್ಕೆ ಬದಲಾಗಿದೆ.
ಈ ನಾಲ್ಕು ಆ್ಯಪ್ಗಳು ಕೇವಲ ಉದಾಹರಣೆಗಳಷ್ಟೇ. ಇತ್ತೀಚೆಗಂತೂ ಎಲ್ಲ ಆ್ಯಪ್ಗಳು ಎಲ್ಲ ವೆಬ್ಸೈಟ್ನಲ್ಲೂ ಕನ್ನಡ ಭಾಷೆಯ ಬೆಂಬಲ ಖಂಡಿತ ಸಿಕ್ಕೇ ಸಿಗುತ್ತೆ. ನೀವು ಯಾವುದೇ ಆ್ಯಪ್ ಅಥವಾ ವೆಬ್ಸೈಟ್ನಲ್ಲಿ ಕನ್ನಡ ಭಾಷೆಗೆ ಬದಲಾಯಿಸ್ಕೊಬೋದು. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಕನ್ನಡನ ಬಳಸೋಣ, ಕನ್ನಡನ ಬೆಳೆಸೋಣ.